Star hash zero six hash I M E I number ಬರುತ್ತೆ. ಫೋಟೋ ತೆಗೆದು ನಿಮ್ಮ ಗೂಗಲ್ ಅಲ್ಲಿ ಅಥವಾ ಎಲ್ಲಿಯಾದ್ರೂ ಅದನ್ನು ಸೇವ್ ಮಾಡಿ. ಈಗ ಎಲ್ಲರೂ ಗೂಗಲಿಗೆ ಹೋಗಿ ಸಿಇಐ ಆರ್ ಅಂತ ಬರೀರಿ ಅಷ್ಟೇ. ಸಿಇ I R ಒಂದು ಫಸ್ಟ್ ವೆಬ್ಸೈಟ್ ಓಪನ್ ಆಗುತ್ತೆ ನೋಡಿ. C E I R dot Sanchar Saathi dot G O V dot in ಇರಬೇಕು. ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಎಲ್ಲಿಯಾದ್ರೂ ನಿಮ್ಮ ಫೋನ್ ಕಳ್ದೋದ್ರೆ ಆ I M E I number ಅನ್ನು ಆ ಸೈಟ್ ಅಲ್ಲಿ ಹಾಕಿದ್ರೆ ಇಡೀ ಭಾರತ ದೇಶದಲ್ಲಿ ಯಾರಿಗೂ ಕೂಡ ನಿಮ್ಮ ಫೋನ್ ಅನ್ನು ಯೂಸ್ ಮಾಡಲಿಕ್ಕೆ ಆಗಲ್ಲ. ಕಂಪ್ಲೀಟ್ ಆಗಿ ಬ್ಲಾಕ್ ಆಗಿರುತ್ತೆ. Nobody in this country will be able to put any SIM in that phone and use it. Very simple. Star hash zero six hash I M E I number ಬಂತು, ಕಾಪಿ ಮಾಡಿ ಅದನ್ನು ಸಿಇಐಆರ್ ವೆಬ್ಸೈಟಿಗೆ ಹೋಗಿ ಅಲ್ಲಿ I M E I number enter ಮಾಡಿ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿರೋ ಒಂದು ಕಾಪಿ ಅಪ್ಲೋಡ್ ಮಾಡಿ. ಭಾರತ ದೇಶದಲ್ಲಿ ಯಾರಿಗೂ ಕೂಡ ಆ ಫೋನ್ ಅನ್ನು ಯೂಸ್ ಮಾಡಲಿಕ್ಕೆ ಆಗಲ್ಲ.